ಭರತ ಚಕ್ರವರ್ತಿಯಿಂದ ಆಳಲ್ಪಟ್ಟು ಭರತವರ್ಷ ಎಂದು, ಸಿಂಧೂ ನದಿಯು ಹರಿಯುವ ಸ್ಥಳವಾದ್ದರಿಂದ ಪರ್ಷಿಯನ್ ರೂಪಾಂತರ ಇಂಡಸ್ ಎಂಬುದರಿಂದ ಇಂಡಿಯಾ ಎಂದು ಕರೆಯಲ್ಪಡುವ ಭಾರತ ಇಂಡಿಯಾ ಅಥವಾ ಭಾರತ ಗಣರಾಜ್ಯ ದಕ್ಷಿಣ ಏಷ್ಯಾದ ಅತಿದೊಡ್ಡ ದೇಶವಾಗಿದೆ. ಪ್ರಪಂಚದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ಹಾಗೂ ಪ್ರಪಂಚದ ಅತಿದೊಡ್ಡ ಪ್ರಜಾಪ್ರಭುತ್ವವಿರುವ, ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವ ದೇಶವಾಗಿದೆ. ಭಾರತವು ಶ್ರೀಮಂತ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಹೊಂದಿರುವ ವೈವಿಧ್ಯಮಯ ದೇಶವಾಗಿದೆ. ಭಾರತದೊಳಗೆ ವಿವಿಧ ಜನಾಂಗಗಳು, ಜಾತಿಗಳು, ಪಂಥಗಳು, ಭಾಷೆಗಳು, ಧರ್ಮಗಳು, ಸಂಪ್ರದಾಯಗಳು, ನೃತ್ಯ, ಸಂಗೀತ, ವಾಸ್ತುಶಿಲ್ಪ, ಆಹಾರ ಪದ್ಧತಿಗಳು ಸ್ಥಳದಿಂದ ಸ್ಥಳಕ್ಕೆ ಭಿನ್ನವಾಗಿವೆ. ಹಲವಾರು ಸಂಸ್ಕೃತಿಗಳ ಸಂಯೋಜನೆಯಾಗಿದೆ ನಮ್ಮ ಭಾರತ. ಭಾರತವು ಭೌಗೋಳಿಕವಾಗಿ ಮತ್ತು ಜೈವಿಕವಾಗಿ ವೈವಿಧ್ಯತೆಯಿಂದ ಕೂಡಿರುವ ದೇಶ. ಹಿಮಾಲಯದಂತಹ ಎತ್ತರದ ಪರ್ವತಗಳೊಂದಿಗೆ ಅರಾವಳಿ, ಪಶ್ಚಿಮ ಘಟ್ಟ ಸಾಲುಗಳನ್ನು, ಇಂಡೋ ಗಂಗಾ ಬಯಲು ಪ್ರದೇಶಗಳೊಂದಿಗೆ ದಖನ್ ಪ್ರಸ್ಥಭೂಮಿಯನ್ನು ಹೊಂದಿರುವ ದೇಶ. ಪ್ರತಿಯೊಂದು ರಾಜ್ಯ ಮತ್ತು ಪ್ರದೇಶವು ತನ್ನದೇ ಆದ ವಿಶಿಷ್ಟತೆಯನ್ನು ಹೊಂದಿದೆ. ವೈವಿಧ್ಯಮಯ ಬಣ್ಣಗಳು, ಸಂಸ್ಕೃತಿ, ಹವಾಮಾನ, ವರ್ಣರಂಜಿತ ಉತ್ಸವಗಳು, ಸುಂದರವಾದ ಕರಕುಶಲಗಳು, ಕಡಲ ತೀರಗಳು, ಹಿನ್ನೀರಿನ ಪ್ರದೇಶಗಳು, ಸಮುದ್ರ ಸರೋವರಗಳು, ಹಿಮಾವೃತ ಪ್ರದೇಶಗಳು ವೈವಿಧ್ಯಮಯವಾಗಿವೆ. ಸಿಂಧು, ಗಂಗಾ, ಬ್ರಹ್ಮಪುತ್ರ, ಗೋದಾವರಿ, ನರ್ಮದಾ, ಕೃಷ್ಣ, ಯಮುನಾ, ಕಾವೇರಿ, ಮಹಾನದಿ, ತಪತಿಯಂತಹ 400ಕ್ಕೂ ಹೆಚ್ಚು ನದಿಗಳೊಂದಿಗೆ ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರದ ಕಡಲ ತೀರಗಳನ್ನು ಹೊಂದಿದೆ. ಪ್ರಪಂಚದ 17 ಮಹಾವೈವಿಧ್ಯಮಯ ಪ್ರಭೇದಗಳನ್ನು ಹೊಂದಿರುವ ದೇಶಗಳಲ್ಲಿ ಭಾರತವೂ ಒಂದಾಗಿದೆ. ಪ್ರಪಂಚದಲ್ಲಿ ದಾಖಲಾದ ಎಲ್ಲ ಪ್ರಭೇದಗಳಲ್ಲಿ 8% ಪ್ರಭೇದಗಳ ನೆಲೆಯಾಗಿದೆ. 45,000 ಸಸ್ಯಗಳು, 91,000 ಪ್ರಾಣಿ ಪ್ರಭೇದಗಳು ಮತ್ತು ವಿವಿಧ ಪರಿಸರ ವೈವಿಧ್ಯತೆಯ ವಲಯಗಳನ್ನು ಹೊಂದಿದೆ.
ಭಾರತವು ಜನಾಂಗೀಯ ವೈವಿಧ್ಯತೆಯನ್ನೂ ಕೂಡ ಹೊಂದಿದೆ. ವಿಭಿನ್ನ ಗುಂಪುಗಳು ವಿವಿಧ ಭಾಷೆಗಳನ್ನಾಡುವ ಜನರನ್ನು ಹೊಂದಿದೆ. ಕೇರಳ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಕಂಡುಬರುವ ನೆಗ್ರಿಟೋ ಎಂಬ ಜನಾಂಗ, ಮಧ್ಯ ಭಾರತದಲ್ಲಿರುವ ಪೆಟ್ರೋ ಆಸ್ಟ್ರಲಾಯ್ಡ್, ಲಡಾಖ್ ಮತ್ತು ಈಶಾನ್ಯ ಭಾಗಗಳಲ್ಲಿರುವ ಮಂಗೋಲಾಯ್ಡ್, ಆಂಧ್ರ ಮತ್ತು ತಮಿಳುನಾಡಿನ ಭಾಗದಲ್ಲಿರುವ ಪ್ಯಾಲಿಯೋ ಮೆಡಿಟೇರಿಯನ್, ಇಂಡೋ ಗಂಗಾ ಬಯಲುಗಳಲ್ಲಿ ಕಂಡುಬರುವ ನಾರ್ಡಿಕ್ ಜನಾಂಗದೊಂದಿಗೆ ಅನೇಕ ಆದಿವಾಸಿ ಬುಡಕಟ್ಟು ಜನಾಂಗೀಯರನ್ನು ಒಳಗೊಂಡಿದೆ. ಇಷ್ಟೆಲ್ಲ ಜನಾಂಗೀಯ ವೈವಿಧ್ಯತೆ ಇರುವೆಡೆ ಭಾಷಾ ವೈವಿಧ್ಯತೆಯೂ ಕೂಡ ಇದೆ. ಅಸ್ಸಾಂ, ಬೆಂಗಾಲಿ, ಗುಜರಾತ್, ಹಿಂದಿ, ಕನ್ನಡ, ಕಾಶ್ಮೀರ, ಕೊಂಕಣಿ, ಮಲಯಾಳಂ, ಮಣಿಪುರಿ, ಮರಾಠಿ, ನೇಪಾಳಿ, ಒರಿಯಾ, ಪಂಜಾಬ್, ಸಂಸ್ಕೃತ, ಸಿಂಧಿ, ತಮಿಳು, ತೆಲುಗು, ಉರ್ದು, ಬೋಡೋ, ಶಾಂತಲಿ, ಮೈಥಿಲಿ ಮತ್ತು ದೋಂಗ್ರಿ ಎಂಬ 22 ಶಾಸ್ತ್ರೀಯ ಭಾಷೆಗಳನ್ನು ಹೊಂದಿದೆ. 122 ಮುಖ್ಯ ಭಾಷೆಗಳು, 1599 ಉಪಭಾಷೆಗಳನ್ನು ಗುರುತಿಸಲಾಗಿದೆ. ಭಾರತವು ವೈವಿಧ್ಯಮಯ ಧಾರ್ಮಿಕ ನಂಬಿಕೆಗಳು ಮತ್ತು ಆಚರಣೆಗಳಿಂದ ನಿರೂಪಿಸಲ್ಪಟ್ಟಿದೆ. ಪ್ರಪಂಚದ 4 ಪ್ರಮುಖ ಧರ್ಮಗಳಾದ ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಸಿಖ್ ಧರ್ಮಗಳ ಜನ್ಮಸ್ಥಳವಾಗಿದೆ. ಜೊತೆಗೆ ಕ್ರೈಸ್ತ, ಯಹೂದಿ, ಮುಸ್ಲಿಮರು, ಪಾರ್ಸಿಗಳು ಸೇರಿದಂತೆ ವಿಶ್ವದ ಅನೇಕ ಧರ್ಮಗಳ ಜನರಿಗೆ ಭಾರತವು ನೆಲೆಯಾಗಿದೆ. ಅಷ್ಟೇ ಅಲ್ಲದೆ 3000 ಜಾತಿಗಳು, 25,000 ಉಪಜಾತಿಗಳನ್ನು ಒಳಗೊಂಡಿರುವ ಜಾತ್ಯತೀತ ರಾಷ್ಟ್ರವಾಗಿದೆ. ಇಷ್ಟೆಲ್ಲ ಧರ್ಮ ಜಾತಿಗಳು ಇದ್ದಾಗ್ಯೂ ಧರ್ಮ ಮತ್ತು ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದ್ದು ಎಲ್ಲ ಧರ್ಮಗಳಿಗೂ ಸಮಾನ ಆದ್ಯತೆ ನೀಡಿದೆ. ಭಾರತೀಯ ಸಮಾಜವು ವಿವಿಧ ಪ್ರದೇಶಗಳಲ್ಲಿ ಪರಸ್ಪರ ಭಿನ್ನವಾಗಿರುವ ಸಾಮಾಜಿಕ ವೈವಿಧ್ಯತೆಯನ್ನು ಹೊಂದಿದೆ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇರುವ ವಿವಿಧ ಪ್ರದೇಶಗಳ ಜನರು ವಿಭಿನ್ನ ರೀತಿಯ ಆಚರಣೆಗಳು, ಆರಾಧನೆಗಳು, ಸಂಪ್ರದಾಯಗಳು, ಪಂಥಗಳು.
महेश्वराय नित्याय शुद्धाय दिगंबराय तस्मै ನಕಾರಾಯ ನಮಃ ಶಿವಾಯ.
ಆಹಾರ ಪದ್ಧತಿಗಳು. ಭಾರತೀಯ ಆಹಾರ ಪದ್ಧತಿಯು ಸ್ಥಳೀಯವಾದ ವಿವಿಧ ಪ್ರಾದೇಶಿಕ ಮತ್ತು ಸಾಂಪ್ರದಾಯಿಕ ವೈವಿಧ್ಯತೆಯನ್ನು ಒಳಗೊಂಡಿದೆ. ಪ್ರದೇಶವಾರು ಸ್ಥಳೀಯವಾಗಿ ಲಭ್ಯವಿರುವ ಮಸಾಲೆಗಳು, ಗಿಡಮೂಲಿಕೆಗಳು, ತರಕಾರಿಗಳು, ಹಣ್ಣುಗಳನ್ನು ಬಳಸಿ ವಿವಿಧ ರೀತಿಯ ಪಾಕಗಳನ್ನು ತಯಾರಿಸುತ್ತಾರೆ. ದಕ್ಷಿಣ ಭಾರತದಲ್ಲಿ ದೋಸೆ, ಇಡ್ಲಿ, ಸಾಂಬಾರ್, ರಸಂ, ವಡ ಮತ್ತು ಅಕ್ಕಿ ಭಕ್ಷ್ಯಗಳು ಪ್ರಸಿದ್ಧವಾಗಿದ್ದು, ರಾಗಿ, ಜೋಳ, ಭತ್ತ, ದ್ವಿದಳ ಧಾನ್ಯಗಳು, ತರಕಾರಿ, ಹುಣಸೆಹಣ್ಣು, ಕರಿಬೇವು, ಮಸಾಲೆ ಪದಾರ್ಥಗಳನ್ನು ಹೇರಳವಾಗಿ ಬಳಸಲಾಗುತ್ತದೆ. ಕರಾವಳಿ ಭಾಗಗಳಲ್ಲಿ ಸಮುದ್ರಾಹಾರಗಳು, ತೆಂಗಿನ ಎಣ್ಣೆ, ತುಪ್ಪ, ಇತರ ಸಸ್ಯಜನ್ಯ ಪದಾರ್ಥಗಳನ್ನು, ಉತ್ತರ ಭಾರತದಲ್ಲಿ ಚಪಾತಿ, ನಾನ್, ದಾಲ್, ಪನ್ನೀರ್ ಭಕ್ಷ್ಯಗಳು ಮತ್ತು ಸಿಹಿ ತಿಂಡಿಗಳು ಪ್ರಧಾನವಾಗಿರುತ್ತವೆ. ಹಾಲು, ಮೊಸರು, ತುಪ್ಪಗಳನ್ನು ಹೇರಳವಾಗಿ ಬಳಸಲಾಗುತ್ತದೆ. ಪೂರ್ವ ಭಾರತದಲ್ಲಿ ಸಾಸಿವೆ ಎಣ್ಣೆ ಪ್ರಮುಖ ಬಳಕೆಯಾಗಿದ್ದು, ಸಮುದ್ರಾಹಾರಗಳು, ಮೀನು, ಸೀಗಡಿ, ಏಡಿ, ಬಿದಿರು, ತರಕಾರಿ, ಬೇಳೆ, ಸಿಹಿ ತಿಂಡಿಗಳಿಗೆ ಪ್ರಸಿದ್ಧವಾಗಿದೆ. ಪಶ್ಚಿಮ ಭಾರತದ ರಾಜ್ಯಗಳು ಗೋಧಿ, ಅಕ್ಕಿ, ಜೋಳ, ಬಾಜ್ರಾ, ತರಕಾರಿ, ಬೇಳೆಗಳನ್ನು ಉಪಯೋಗಿಸಿ ಅನೇಕ ರೀತಿಯ ಭಕ್ಷ್ಯ ಭೋಜನಗಳನ್ನು ತಯಾರಿಸುತ್ತಾರೆ. ಭಾರತೀಯ ಆಹಾರ ಸಂಸ್ಕೃತಿಯು ಋತುಮಾನಕ್ಕೆ ಅನುಗುಣವಾಗಿ ಬದಲಾಗುತ್ತದೆ. ವಿಶ್ವದ ಅತ್ಯಂತ ಭೂಪ್ರದೇಶಗಳಲ್ಲಿ ಒಂದಾದ ಭಾರತ ವ್ಯಾಪಕ ಶ್ರೇಣಿಯ ಬೆಳೆಗಳು, ತರಕಾರಿಗಳು ಮತ್ತು ಹಣ್ಣುಗಳನ್ನು ಬೆಳೆಯುತ್ತದೆ. ಪ್ರತಿಯೊಂದು ಪ್ರದೇಶದ ಜನರ, ವಿವಿಧ ಜನಾಂಗಗಳ ಹವಾಮಾನ, ಭೌಗೋಳಿಕತೆ, ಸಂಪ್ರದಾಯಗಳಿಂದ ಉಡುಗೆ ತೊಡುಗೆಗಳು ಬದಲಾಗುತ್ತದೆ. ಹತ್ತಿಯನ್ನು ನೂಲುವ, ನೇಯ್ದು ಬಣ್ಣ ಹಾಕುವ ಕಲೆಯನ್ನು ಕ್ರಿಸ್ತಪೂರ್ವ 5000 ವರ್ಷಗಳ ಹಿಂದೆಯೇ ಕಂಡುಕೊಂಡಿದ್ದ ಭಾರತೀಯರು ರೇಷ್ಮೆ, ಹತ್ತಿ, ಉಣ್ಣೆ ಮುಂತಾದ ನೈಸರ್ಗಿಕ ಬಟ್ಟೆಗಳನ್ನು ಬಳಸುತ್ತಾರೆ. ನೂಲು, ನೇಯ್ಗೆ, ನೂಲಿನ ಬಣ್ಣಗಳು, ಬಟ್ಟೆಯ ವಿಭಿನ್ನತೆಯ ಆಯ್ಕೆಯ ವಿಷಯದಲ್ಲಿ ಭಾರತೀಯರ ಉಡುಗೆ ತೊಡುಗೆಗಳು ವಿಶೇಷವಾಗಿವೆ.
ಧರ್ಮ ಆಚರಣೆಯ ಆಧಾರದ ಮೇಲೆ ಬಟ್ಟೆಗಳಲ್ಲಿ ಬಣ್ಣ ಸಂಕೇತಗಳ ವ್ಯತ್ಯಾಸಗಳಿರುತ್ತವೆ. ವಿವಿಧ ರೀತಿಯ ಭಾರತೀಯ ಕಸೂತಿ, ಮುದ್ರಣಗಳು, ಕೈಕೆಲಸಗಳು, ಅಲಂಕಾರಗಳು ಮತ್ತು ಬಟ್ಟೆಯನ್ನು ಧರಿಸುವ ಶೈಲಿಗಳಲ್ಲಿ ವೈವಿಧ್ಯತೆಗಳಿವೆ. ಸಂಸ್ಕೃತಿಗಳು ನಂಬಿಕೆಗಳನ್ನು, ಹಬ್ಬ ಹರಿದಿನಗಳನ್ನು ಪಾಲಿಸುತ್ತಾರೆ. ಹೀಗಾಗಿ ಕಲೆ, ವಾಸ್ತುಶಿಲ್ಪ, ನೃತ್ಯ ಪ್ರಕಾರಗಳು, ರಂಗಭೂಮಿ ಪ್ರಕಾರಗಳು, ಸಂಗೀತದಲ್ಲಿ ವೈವಿಧ್ಯತೆಗಳಿವೆ. ಶಾಸ್ತ್ರೀಯ ಹಿಂದೂಸ್ತಾನಿ ಸಂಗೀತ, ಕರ್ನಾಟಿಕ್ ಸಂಗೀತ, ಜಾನಪದ,
ಸನ್ಯಾಸಿ ಮಾಡಬಹುದೇ ಇಂಥ ಚಂದುಳ್ಳ ಚಲು.
ತುಮ್ರಿ, ಧ್ರುಪದ, ಲಾವಣಿ,
ಎಂಬುವದ ಕ್ರಾಂತಿ ವೀರ ಶೂರವಾಲಿ ಚೆನ್ನಪ್ಪನ ಕದನಕ್ಕೆ.
ಸೂಫಿ ಗೀತೆ, ಬೆಂಗಾಲಿ ಜಾನಪದ, ದಾಂಡಿಯಾ, ತಪ್ಪ, ಘಜಲ್, ಭಜನೆಯಂತಹ ವಿವಿಧ ಸಂಗೀತ ಪರಂಪರೆಯನ್ನು ಹೊಂದಿದ್ದು, ಇವುಗಳು ರಾಗ, ತಾಳ, ಸಾಹಿತ್ಯ ಗುಣಲಕ್ಷಣಗಳಲ್ಲಿ ತಮ್ಮದೇ ಆದ ವಿಶೇಷತೆಯನ್ನು ಹೊಂದಿವೆ. ಇದರೊಂದಿಗೆ ಭಾರತವು ನೃತ್ಯ ಪ್ರಕಾರಗಳ ನಾಡು. ಕಥಕ್, ಭರತನಾಟ್ಯ, ಕಥಕ್ಕಳಿ, ಮಣಿಪುರಿ, ಕುಚಿಪುಡಿ,
ತಂಗಿಡದಕ್ಕೆ ತಜ್ಜುಂ ತಗದ ತಂಗಿಡದಕ್ಕೆ ತಜ್ಜುಂ.
ಒಡಿಸ್ಸಿ.
ಮಣಿಯಾಟಂ, ಸತ್ರಿಗಳಂತಹ ಶಾಸ್ತ್ರೀಯ ನೃತ್ಯ ಪ್ರಕಾರಗಳ ಜೊತೆಗೆ ಆಯಾ ಪ್ರದೇಶಗಳಿಗೆ, ಜನಾಂಗಗಳಿಗೆ ಅನುಸಾರವಾಗಿ ಅನೇಕ ಜಾನಪದ ನೃತ್ಯಗಳನ್ನು ಒಳಗೊಂಡಿದೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಯಕ್ಷಗಾನ, ಡೊಳ್ಳು ಕುಣಿತ, ವೀರಗಾಸೆ, ಪಂಜಾಬ್ನ ಭಾಂಗ್ರಾ, ಗುಜರಾತ್ನ ಗರ್ಬಾ, ಕಾಶ್ಮೀರದ ರೂಫ್, ರಾಜಸ್ಥಾನದ ಘೂಮರ್, ಒಡಿಸ್ಸಾದ ಚೌ, ಅಸ್ಸಾಂನ ಬಿಹು, ಮಹಾರಾಷ್ಟ್ರದ ಲಾವಣಿ, ಆಂಧ್ರದ ವೀರನಾಟ್ಯಂ, ತಮಿಳಿನ ಕರಗಂ, ಕುಮಿ, ಕಾವಡಿ, ಗೋವಾದ ಧಾಲೋ, ಕುನ್ಫಿಗೀತ್, ಧೇಖನಿ, ಕೇರಳದ ಕೂಡಿಯಟ್ಟಂ, ತಿಡಂಬು ನೃತ್ಯಂ, ತಿರುವಾಳಿತಿರಕಳಿ ಹೀಗೆ ಅನೇಕ ನೃತ್ಯಗಳನ್ನು ಒಳಗೊಂಡಿದೆ. ಭೌಗೋಳಿಕವಾಗಿ, ಜೈವಿಕವಾಗಿ, ಜನಾಂಗೀಯವಾಗಿ, ಭಾಷಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ವೈವಿಧ್ಯತೆಯಿಂದ ವಿಶೇಷವಾಗಿರುವ ಭಾರತ ಏಕತೆಯ ಗಣರಾಜ್ಯವಾಗಿದೆ.